ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನೋಡಿ, ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ 4 ಎಳೆ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. 4 ಅಂದರೆ ಅಲ್ಲಿಗೆ ಡಬಲ್ ಆದರೆ 8 ಎಳೆ ಆಗುತ್ತೆ. ಆ ರೀತಿ ನಾನು ಥ್ರೆಡ್ನ ಹಾಕಿ ಇಟ್ಕೊಂಡಿದ್ದೀನಿ. ಈ ಒಂದು ಡಿಸೈನ್ನ ನಾವು ಸ್ಯಾರಿಗೆ ಹಾಕ್ಕೊಂಡ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸ್ಯಾಂಪಲ್ಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಫಸ್ಟು ಈ ಥರ 2 ಇಂಚ್ ಇರಬೇಕಾಗತ್ತೆ, ಅಷ್ಟನ್ನು ನಾವು ಬಿಟ್ಕೊಂಡು ಕೆಳಗಡೆ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಸೇಮ್ ಅದೇ ಥರ 1 ಇಂಚು ಅಥವಾ ಒಂದು 3/4 ಇಂಚು ಆಗುವಷ್ಟು ಗ್ಯಾಪ್ನ ಬಿಟ್ಕೊಂಡು ಇಲ್ಲಿ ಮತ್ತೆ ಅದೇ ಥರ ನಾವು ಥ್ರೆಡ್ಗಳನ್ನ ಮಾಡ್ಕೋಬೇಕಾಗತ್ತೆ. ಸೇಮ್ ಅಲ್ಲಿ ಎಷ್ಟು ಬಿಟ್ಟಿರ್ತೀವೋ ಅದೇ ಥರ ಇಲ್ಲೂ ಕೂಡ ಒಂದು 2 ಇಂಚು ಬಿಟ್ಟು ಥ್ರೆಡ್ನ ಕಟ್ ಮಾಡ್ಕೋಬೇಕು. ಮಾಡಬೇಕು ಅಂದರೆ ಒಂದು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಕಾಟನ್ ಥ್ರೆಡ್ನ ಹಾಕಿ ಇಟ್ಕೊಂಡಿರಬೇಕು. ಹಾಕ್ಕೊಂಡು ನಾವು ಇದಕ್ಕೆ ಬೀಡನ್ನ ಇನ್ಸರ್ಟ್ ಮಾಡ್ಕೋಬೇಕು. ಈ ಥರ ಬೀಡನ್ನ ನೀವು ಯೂಸ್ ಮಾಡಿಕೊಂಡು ಈ ರೀತಿ ಡಿಸೈನ್ನ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಬೀಡ್ ಬಂದು ಈ ರೀತಿ ಇರುತ್ತೆ. ಗೋಧಿ ಬೀಡ್ ಅಂತ ಏನು ಹೇಳ್ತೀವಲ್ಲ, ವೀಟ್ ಬೀಡು, ಸೇಮ್ ಟೈಪು, ಸ್ವಲ್ಪ ದಪ್ಪ ಇರುತ್ತೆ ಅಷ್ಟೇ. ನೋಡಿ, ಈ ರೀತಿ ಥ್ರೆಡ್ನ ಇನ್ಸರ್ಟ್ ಮಾಡ್ಕೋಬೇಕು. ಈ ಥರ ನಾವು ಮಾಡಿಕೊಂಡ್ರೆ ಬೇಗ ಬೇಗ ಡಿಸೈನ್ ಕಂಪ್ಲೀಟ್ ಮಾಡ್ಕೋಬೋದು ಅಂತ ನಾವು ಬೀಡ್ಸ್ನ ಈ ರೀತಿ ಇನ್ಸರ್ಟ್ ಮಾಡ್ಕೋತೀವಿ. ನೋಡಿ, ಈ ರೀತಿ ಹಾಕಿ ಎಳ್ಕೊಂಡ್ರೆ ಅದು ಬೀಡಲ್ಲಿ ಕರೆಕ್ಟಾಗಿ ಹೋಗುತ್ತೆ. ನೋಡಿ, ಈ ರೀತಿ ಎರಡು ಬೀಡನ್ನು ಹಾಕಿದ್ದಾದಮೇಲೆ ಎರಡನ್ನ ಸೇರಿಸಿ ಒಂದು ನಾಟ್ ಮಾಡ್ಕೋಬೇಕು. ಈ ಥರ ಎರಡು ಬೀಡನ್ನ ಸೇರಿಸಿ ಕೆಳಗಡೆ ಇಲ್ಲಿ ಒಂದು ನಾಟನ್ನ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕೆಳಗಡೆ ಮಾಡ್ಕೊಳ್ಳೋಣ, ಯಾಕಂದರೆ ಇಲ್ಲಿ ನಾವು ಕುಚ್ಚನ್ನು ಕಟ್ಕೋಬೇಕಾಗತ್ತಲ್ವ, ಹಂಗಾಗಿ ಸ್ವಲ್ಪ ಕೆಳಗೇನೆ ನಾನು ಹಾಕೋತಾ ಇದ್ದೀನಿ. ಈಗ ಈ ಗ್ಯಾಪಲ್ಲಿ ನಾವು ಕುಚ್ಚನ್ನು ಕಟ್ಕೋಬೇಕಾಗತ್ತೆ.
ಎಷ್ಟು ಉದ್ದ ಬೇಕೋ ಕುಚ್ಚು ಅಷ್ಟು ಉದ್ದ ನೋಡಿಕೊಂಡು ನೋಡಿ ಈ ರೀತಿ ಥ್ರೆಡ್ನ ತಂದು ಕುಚ್ಚನ್ನು ಕಟ್ಕೋಬೇಕು. ಆ ಥರ ಹಿಡ್ಕೊಂಡು ಕಟ್ಟಬೇಕಾಗುತ್ತೆ. ಒಂದು ನಾರ್ಮಲ್ಲು ಹೆಮ್ಮಿಂಗ್ ನೀಡಲ್ಗೆ ಜರಿ ಥ್ರೆಡ್ನ ಹಾಕಿ ಇಟ್ಕೋಬೇಕು. ಎರಡೆಳೆಗೆ ಈ ರೀತಿ ಕುಚ್ಚನ್ನು ಗಂಟು ಹಾಕ್ಕೋಬೇಕು. 2 ಸರಿ ಅಥವಾ 3 ಸರಿ ಹಾಕ್ಕೊಂಡ್ರೆ ಸಾಕು. 2 ಸರಿ ಅಥವಾ 3 ಸರಿ ಈ ರೀತಿ ಒಂದು ನಾಟ್ಗಳನ್ನ ಹಾಕ್ಕೊಂಡ್ರೆ ನಾವು ಹಾಕ್ಕೊಂಡಿರೋಂಥ ಕುಚ್ಚು ಟೈಟಾಗಿ ಇರುತ್ತೆ. ಫಿನಿಶಿಂಗ್ ನೀಟಾಗಿರಲಿ ಅನ್ನೋದಕ್ಕೋಸ್ಕರ ಕುಚ್ಚನ್ನು ಸ್ವಲ್ಪ ಮೇಲೆ ತೆಗೆದ್ಬಿಟ್ಟು ಮೇಲೆ ಎತ್ಬಿಟ್ಟು ಈ ರೀತಿ ಕೆಳಗಡೆಯಿಂದ ಥ್ರೆಡ್ನ ಎಳ್ಕೊಂಬರ್ಬೇಕು. ಜರಿ ಥ್ರೆಡ್ನ ಎಳ್ಕೊಂಡು ಕರೆಕ್ಟಾಗಿ ನಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟಕ್ಕೆ ಕುಚ್ಚನ್ನು ಥ್ರೆಡ್ಗಳನ್ನೆಲ್ಲ ಕಟ್ ಮಾಡ್ಕೋಬೇಕು. ಮತ್ತು ಕೆಳಗಡೆ ಇರೋಂಥ ಥ್ರೆಡ್ನೆಲ್ಲ ಕರೆಕ್ಟಾಗಿ ಒಂದೇ ಸಮ ಇರೋ ಹಾಗೆ ಟ್ರಿಮ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನೋಡಿ ಕುಚ್ಚು ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಕುಚ್ಚು ನಾನಾಗಲೇ ಹೇಳ್ದಾಗೆ ಸ್ಯಾರಿಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಒಂದ್ಸರಿ ಈ ಥರ ಬೀಡ್ಸ್ನ ಹಾಕಿ ಟ್ರೈ ಮಾಡಿ ನೋಡಿ. ಈಗ ಇದೇ ಥರ ನೋಡಿ ಮತ್ತೆ ಇನ್ನೊಂದು ಕುಚ್ಚು ಹಾಕೋಬೇಕು ಅಂತಂದರೆ ನೀವು ಒಂದು ಸ್ವಲ್ಪ ಅಷ್ಟೇ ಜಾಗನ ಬಿಟ್ಕೋಬೇಕಾಗತ್ತೆ. ಇಲ್ಲಿ ಮಾತ್ರ ನಾವು ಒಂದು 3/4 ಇಂಚು ಜಾಗನ ಬಿಟ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಕುಚ್ಚು ಹಾಕೋದಕ್ಕೆ ನೋಡಿ ಒಂದು ಅರ್ಧ ಇಂಚು ಅಥವಾ ಒಂದು 1/4 ಇಂಚಷ್ಟು ಜಾಗನ ಬಿಟ್ಕೊಂಡ್ರೆ ಸಾಕಾಗುತ್ತೆ. ಆವಾಗಲೇ ನಮಗೆ ಕುಚ್ಚು ಹತ್ತತ್ರ ಬರೋದು. ಇದನ್ನು ಕೂಡ ಅಷ್ಟೇ ಸೇಮ್ 8 ಎಳೆ ಥ್ರೆಡ್ ತೊಗೊಂಡಿರ್ತೀವಲ್ಲ, ಅದರಿಂದ ನಾವು ಈ ರೀತಿ ಒಂದು 2 ಇಂಚು ಥ್ರೆಡ್ನ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ಸೇಮ್ ಈ ಕಡೆಯೂ ಕೂಡ ಇಲ್ಲಿ ಎಷ್ಟು ಜಾಗ ಬಿಟ್ಟಿರ್ತೀವೋ ಅಷ್ಟೇ ಜಾಗನ ಬಿಟ್ಕೊಂಡು, ಇನ್ ಕೇಸ್ ಏನಾದರೂ ಗೊತ್ತಾಗಿಲ್ಲ ಅಂತ ಅಂದರೆ ಕುಚ್ಚಿಂದ ಕುಚ್ಚಿಗೆ ಅಂದರೆ ಈ ಮಧ್ಯದಲ್ಲಿ ಬೇಕಾದರೆ ನೀವು ಮೆಷರ್ಮೆಂಟ್ ಕೂಡ ಮಾಡ್ಕೋಬೋದು. ಗೊತ್ತಾಗಿಲ್ಲ ಅಂತಂದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಒಂದು ಅಳತೆ ಪ್ರಕಾರ ಮಾಡ್ಕೊಂಡು ಹೋಗ್ತೀವಿ ಅಂತಂದರೆ ಏನೂ ಬೇಕಾಗಿಲ್ಲ. ಈಗ ಈ ಥ್ರೆಡ್ನ ಹಿಡ್ಕೊಂಡು ನೋಡಿ ಇದರೊಳಗಡೆ ನಾನು ಈ ಥ್ರೆಡ್ ಒಳಗಡೆ ಕಾಟನ್ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಬೀಡನ್ನ ಇನ್ಸರ್ಟ್ ಮಾಡ್ಕೋಬೇಕು.
ನೋಡಿ ಎಷ್ಟು ಈಸಿಯಾಗಿ ಹಾಕೋಬೋದಲ್ವ, ಯಾವ ರೀತಿ ಬೇಕಾದ್ರೂ ಮಾಡ್ಬೋದು, ಅದೇನು ತೊಂದರೆ ಇರಲ್ಲ. ಈ ರೀತಿ ಹಾಕ್ಕೊಂಡು ಒಂದು ಸ್ವಲ್ಪ ಈ ರೀತಿ ಟ್ವಿಸ್ಟ್ ಮಾಡಿದ್ರೆ ನಮಗೆ ಗಂಟು ಹಾಕೋದಕ್ಕೆ ಈಸಿ ಆಗುತ್ತೆ. ಇಲ್ಲ ನಾವು ನೀಡಲಲ್ಲಿ ಕೆಲವರು ಹಾಕ್ತಾರೆ, ನನಗೆ ಬರಲ್ಲ ಆ ರೀತಿ ಹಾಕ್ಕೊಳ್ಳೋದು. ಸೊ ಹಾಗಾಗಿ ನಾನು ಕೈಯಲ್ಲೇ ಹಾಕ್ಕೋತೀನಿ. ನಿಮಗೇನಾದರೂ ನೀಡಲಲ್ಲಿ ಈ ರೀತಿ ಗಂಟು ಹಾಕೋದಕ್ಕೆ ಈಸಿಯಾಗಿ ಬಂದರೆ ನೀವು ಹಾಗೂ ಕೂಡ ಹಾಕ್ಕೋಬೋದು. ಥ್ರೆಡ್ ಗ್ಯಾಪ್ ಇರೋ ಥರನೇ ಬಿಟ್ಕೊಂಡು ಗಂಟು ಹಾಕ್ಕೋಬೇಕು. ಈಗ ಈ ಗಂಟಿಗೆ ನಾನಿಲ್ಲಿ ಬೇರೆ ಕಲರ್ದು ಥ್ರೆಡ್ ಹಾಕೋತಾ ಇದ್ದೀನಿ. ಇಲ್ಲಿ ನಾವು ಈ ಕಲರೇ ಹಾಕೋಬೋದು ಅಂತ ನೀವು ಅಂದ್ಕೋಬೋದು, ಬಟ್ ಅದೊಂದು ಕಲರ್ ಇದೊಂದು ಕಲರು ಅಷ್ಟು ಫಿನಿಶಿಂಗ್ ನೀಟಾಗಿ ಕಾಣಿಸೋದಿಲ್ಲ ಅಂತಂದೇಳಿ. ಇಲ್ಲಾದರೆ ನೋಡಿ ಈ ರೀತಿ ಕುಚ್ಚು ಹಾಕಿದಾಗ ನಮಗೆ ಅದು ಮಧ್ಯದಲ್ಲಿ ಮುಚ್ಚೋಗ್ಬಿಡುತ್ತೆ, ಥ್ರೆಡ್ಡು ಕಾಣಿಸಲ್ಲ ಅಲ್ವಾ. ಹಂಗಾಗಿ ಮೇಲ್ಗಡೆ ಸ್ಟೆಪ್ಗೆ ನಾವು ಒಂದೇ ಕಲರ್ ಥ್ರೆಡ್ನ ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆಗಲೂ ಯಾವ ರೀತಿ ನಾಟ್ ಹಾಕೋತೀನೋ ಅದೇ ಥರ ಒಂದೇ ರೀತಿಯೇ ಹಾಕ್ತಾಯಿರ್ತೀನಿ. ಈ ರೀತಿಯೇ ಹಾಕ್ಕೊಳ್ಳಿ, ಯಾಕಂದರೆ ಇಲ್ಲಿವರೆಗೂ ಯಾವುದು ನನಗೆ ಕುಚ್ಚುಗಳು ಬಿಚ್ಕೊಂಡೋಗಿದೆ ಅಂತ ಒಂದು ಕೂಡ ಕಂಪ್ಲೇಂಟ್ ಬಂದಿಲ್ಲ. ಸೊ ಹಾಗಾಗಿ ನಾನು ಆದಷ್ಟು ಇದೇ ರೀತಿಯೇ ಎಲ್ಲದಕ್ಕೂ ನಾಟ್ ಹಾಕ್ತೀನಿ. ಇನ್ ಕೇಸ್ ನಿಮಗೇನಾದರೂ ಯಾವುದಾದ್ರೂ ಬೇರೆ ರೀತಿ ಬರುತ್ತೆ ಅಂತ ಅನ್ನೋಗಿದ್ರೆ ಆ ರೀತಿ ಕೂಡ ಹಾಕೋಬೋದು. ನಮಗೇನು ಕೊನೆಯದಾಗಿ ಈ ಒಂದು ಕುಚ್ಚು ಗಂಟು ಟೈಟಾಗಿ ಬರಬೇಕು ಅಷ್ಟೇ, ಎಲ್ಲೂ ಬಿಚ್ಚು ಹೋಗಬಾರ್ದು, ಆ ಥರ ಇರಬೇಕು. ಕೊಳ್ತು ಅಷ್ಟು ಲೆಂತಿಗೆ ಕಟ್ ಮಾಡ್ಕೋಬೇಕು. ಅಂದರೆ ಫಸ್ಟ್ ಕುಚ್ಚು ನಾವು ಯಾವ ರೀತಿ ಮಾಡ್ಕೊಂಡಿರ್ತೀವೋ ಸೇಮ್ ಅದೇ ಥರ ನೆಕ್ಸ್ಟ್ ಕುಚ್ಚನ್ನು ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ನಾನು ನೋಡಿ 3 ಕುಚ್ಚುಗಳನ್ನ ಕಟ್ಟಿದ್ದೀನಿ. ನೋಡೋದಕ್ಕೆ ಕುಚ್ಚುಗಳು ಈ ರೀತಿ ಕಾಣಿಸ್ತಾ ಇರುತ್ತೆ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ, ಹಾಗೆ ಹಾಕೋದು ಕೂಡ ಎಷ್ಟು ಸಿಂಪಲ್ ಅಂತ. ಸ್ಯಾರಿಗೆ ಹಾಕ್ಕೊಂಡ್ರು ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಮತ್ತು ಇದೇ ಬೀಡನ್ನ ಉಪಯೋಗಿಸ್ಕೊಂಡು ಇನ್ನೊಂದು ರೀತಿಯ ಕುಚ್ಚನ್ನು ಹಾಕಿ ತೋರಿಸ್ತೀನಿ ಯಾವ ರೀತಿ ಹಾಕೋದು ಅಂತ. ಮಾಮೂಲಿಯಾಗೇ ನಾವು ಆವಾಗಲೇ ಯಾವ ರೀತಿ ಈ ರೀತಿ ಥ್ರೆಡ್ಗಳನ್ನ ತೊಗೊಂಡ್ವಿ ಅಲ್ವಾ, ಸೇಮ್ ಅದೇ ಥರ ಇಲ್ಲಿ 2 ಥ್ರೆಡ್ನ ತಗೋಬೇಕಾಗತ್ತೆ. ಈ ಬೀಡ್ ಎಷ್ಟು ಅಗಲ ಇದೆ ನೋಡಿಕೊಂಡು ಅಲ್ಲಿಗೆ ಒಂದು ನಾನು ಥ್ರೆಡ್ ತೊಗೊತೀನಿ. ಥ್ರೆಡ್ನ ಕೆಳಗಡೆ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ಈ ರೀತಿ ಹಿಡ್ಕೊಂಡು ಫಸ್ಟು ಇದರೊಳಗಡೆ ನಾನು ಬೀಡನ್ನ ಹಾಕೋತೀನಿ.
ಬೀಡ್ ಹಾಕಿದ್ದಾದಮೇಲೆ ಇದರೊಳಗೂ ಕೂಡ ಈ ರೀತಿ ಹಾಕ್ಕೊಂಡು ಈ ಬೀಡ್ ಕೆಳಗಡೆಯಿಂದ ಮೇಲ್ಗಡೆಗೆ ನಾವು ಥ್ರೆಡ್ನ ತಗೋಬೇಕು. ತಗೊಂಡಾಗ ನೋಡಿ ಈ ಬೀಡ್ ಈ ರೀತಿ ಮಧ್ಯಕ್ಕೆ ಪ್ಲೇಸ್ ಆಗುತ್ತೆ. ನಾವು ಕ್ರೋಶ ವರ್ಕ್ ಮಾಡ್ಕೊಂಡಾಗ ಯಾವ ರೀತಿ ಬೀಡ್ ಹಾಕಿ ಕ್ರೋಶ ವರ್ಕ್ ಮಾಡ್ಕೋತೀವಲ್ಲ, ಸೇಮ್ ಆ್ಯಸ್ it is ಬರುತ್ತೆ ಇದು ಬೀಡ್ ಈ ರೀತಿ ಇರುತ್ತೆ. ಗಂಟಾಕೋದು ನಮಗೆ ಕಷ್ಟ ಆಗುತ್ತೆ ಅಂತ ನಿಮಗೇನಾದರೂ ಅನಿಸಿದ್ರೆ ನೋಡಿ ಈ ರೀತಿ ಕೂಡ ನೀವು ಗಂಟನ್ನು ಹಾಕೋಬೋದು. ಒಂದು 2 ಸರಿ ಅಥವಾ 3 ಸರಿ ಕರೆಕ್ಟಾಗಿ ನೋಡಿಕೊಂಡು ಟೈಟಾಗಿ ಗಂಟನ್ನು ಹಾಕೋಬೇಕಾಗತ್ತೆ. ಇಲ್ಲಾಂದರೆ ಆ ರೀತಿ ಗಂಟು ಹಾಕೋದು ನಮಗೆ ಕಷ್ಟ ಅಂತ ಅಂದರೆ ನೋಡಿ ಈ ರೀತಿ ಸ್ವಲ್ಪ ಹಿಂಗೆ ಟ್ವಿಸ್ಟ್ ಮಾಡಿಬಿಟ್ಟು ಈ ಥರ ಕೂಡ ನೀವು ಗಂಟನ್ನು ಹಾಕ್ಕೋಬೋದು. ನಿಮಗೆ ಯಾವುದು ಈಸಿ ಅನಿಸುತ್ತೆ ಅಲ್ವಾ, ಆ ರೀತಿ ಹಾಕ್ಕೊಳ್ಳಿ. ಇಷ್ಟು ಗಂಟು ಹಾಕಿ ಆದಮೇಲೆ ಮಾಮೂಲಿ ಕುಚ್ಚನ್ನು ಕಟ್ಕೋಬೇಕು. ನೋಡಿ ಈ ರೀತಿ ಥ್ರೆಡ್ನ ತಂದು ಕುಚ್ಚು ಲೆಂತ್ಗೆ ಎಷ್ಟು ಬೇಕೋ ಅಷ್ಟು ಬಿಟ್ಕೊಂಡು ಇದು ಕೂಡ ಅಷ್ಟೇ ಸ್ನೇಹಿತರೆ, ಒಂಥರ ಡಿಫ್ರೆಂಟಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ನಿಮಗೇನಾದರೂ ಇಷ್ಟ ಆದರೆ ಈ ಒಂದು ಡಿಸೈನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಕೆಳಗಡೆಯಿಂದ ನೋಡಿ ಈ ರೀತಿ ಥ್ರೆಡ್ನ ಆಚೆ ತಗೊಂಡು ಕುಚ್ಚು ಎಷ್ಟುದ್ದ ಬೇಕೋ ಅಷ್ಟುದ್ದ ನೋಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೊಳ್ಳೋದಷ್ಟೇ. ನೋಡಿ ಈ ಕುಚ್ಚು ನೋಡೋದಕ್ಕೆ ಈ ರೀತಿ ಬರುತ್ತೆ. ಸ್ಯಾರಿ ಫುಲ್ ಡಿಸೈನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಸ್ನೇಹಿತರೆ, ಈ ಎರಡು ಡಿಸೈನ್ನ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.